ना दिवस <preachers> <Syria> ನಾವು ಚಲವಾದಿ ಮಹಾಸಭಾ ವಿಜಯಪುರ ಜಿಲ್ಲಾ ವತಿಯಿಂದ ಸಭೆ ಕರೆದಿದ್ದೀವಿ ವಿಷಯಗಳು ಬುದ್ಧದ ಮಾ ವಿಹಾರದ ಹೋರಾಟ ಮತ್ತು ಒಳ ಜಾರಿ ಜಾತಿ ಜನಗಣ ಈ ವಿಷಯ ಹುಲಕೃಷ್ಯವಾಗಿ ಚರ್ಚೆ ಮಾಡಿದ್ದೀವಿ ಅದರಂತೆ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ರೂಪುರೇಷೆಗಳನ್ನು ಯಾವ ರೀತಿ ಹಾಕಿಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ಹಿರಿಯರ ಸಲಹೆ ಸಲಹೆಯಂತೆ ಇನ್ನು ಮುಂದಿನ ನಿರ್ಮಾಣಗಳಲ್ಲಿ ನಾವು ಜಿಲ್ಲೆಯ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಒಂದು ತೀರ್ಮಾನವನ್ನು ಯಾವ ದಿನಾಂಕವನ್ನು ನಿಗದಿಪಡಿಸುವ ನಿಟ್ಟಿನಲ್ಲಿ ನಾವು ಚರ್ಚಿಸಲಾಯಿತು ಮತ್ತು ನಮ್ಮ ಚಳವಾಲಿ ಮಹಾಸಭಾದ ಸಂಸ್ಥಾಪಕರಾದ ಮಾನ್ಯ ಆಯುಷ್ಮಾನ್ ಕೆ ಶಿವರಾಮ್ ಸಾಹೇಬರು ನಮ್ಮ ನಗಲಿ ಒಂದುವರೆಸಾಯಿತು ಅಂದರೆ ಇಪ್ಪತ್ತೊಂಬತ್ತು ಎರಡು ಇಪ್ಪತ್ನಾಲ್ಕರಂದು ಮೈ ಅವರು ನಮ್ಮ ನಗಲಿದ್ದರು ಅವರ ಇವತ್ತು ಪುಣ್ಯ ಮಹಾನಿರ್ಮಾಣ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡು ಅವರಿಗೆ ಗೌರವ ಸಲ್ಲಿಸೋದರ ಮುಖಾಂತರ ನಮ್ಮ ಕಾರ್ಯಕ್ರಮ ಜರುಗಿತು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈನ ಇವತ್ತು ಕೆ ಶಿವರಾಮ್ ಸಾಹೇಬರ ಪ್ರಥಮ ನಿರ್ವಹಣಾ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಸಾಹೇಬರ ಮಹಾಪರಿನಿರ್ವಾಣವನ್ನು ಆಚರಣೆ ಮಾಡ್ತಾ ಇದ್ದೀವಿ ಮುಖ್ಯವಾಗಿ ಈ ದೇಶದಲ್ಲಿ ಜಾತೀಯತೆ ತೊಲಗಬೇಕು ಜಾತಿ ಗಣತಿ ಜಾರಿಯಾಗಬೇಕು ಆಮೇಲೆ ಬಡವರ ಪರವಾದಂತಹ ಶಿಕ್ಷಣ ನೀತಿ ಜಾರಿ ಬರಬೇಕು ಹತ್ತೊಂಬತ್ತು ನೂರ ಎಂಬತ್ನಾಲ್ದರಲ್ಲಿ ನೀವು ಎಜುಕೇಷನ್ ಪಾಲಿಸಿ ಜಾರಿಗೆ ಬಂತದ್ದಾದ್ರೂ ಸಹಿತ ಇವತ್ತ ಖಾಸಗೀಕರಣ ಹೋಗಲಾಗಬೇಕು ಹೋಗಲೇಬೇಕು ಯಾಕಂದರೆ ಖಾಸಗೀಕರಣದಿಂದ ಏನಾಗ್ತದೆ ಬಡವರಿಗೆ ನಿಮ್ಮ ವರ್ಗದವರಿಗೆ ದಲಿತರಿಗೆ ಒಂದು ಹತ್ತಿನ ಊಟಕ್ಕೂ ಸಹಿತ ಪರದಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾಲ್ವತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಗಟ್ಟಲೆ ಇವತ್ತು ಡೊನೇಷನ್ ಕ್ಯಾಪ್ಟೇಷನ್ ಶುಲ್ಕ ಇವತ್ತು ಬೃಹದಾಕಾರ ಭಾರತ ಕುಂದೆಲ್ಲ ಬೆಳೀತಾ ಇದೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ದಲಿತ ಸಂಘಟನೆಗಳು ಒಗ್ಗೂಡಿಕೊಂಡು ಇವತ್ತು ನಾವು ಕಾರ್ಯಕ್ರಮವನ್ನು ಏನು ನಿರೂಪಿಸಿಕೊಂಡರೆ ರಾಜ್ಯಾದ್ಯಂತ ಒಂದು ಬೃಹದಾಕಾರದಲ್ಲಿ ಬಿಹಾರದ ಜನರಿಗೆ ಇವತ್ತೇನು ಅವರಿಗೆಲ್ಲ ಮಾಡಬಾರಂಥ ಅನ್ಯಾಯಗಳನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಉಡಿಸ್ಬಾರಂಥ ತೊಡುಗೆಗಳನ್ನ ದೋಡಿಸ್ತಾ ಇದ್ದಾರೆ ಶಿವನ ರೂಪದಲ್ಲಿ ನಮ್ಮ ಬುದ್ಧ ಆಧಾರ ಹೇಳ್ತಾ ಇದ್ದಾರೆ ಶೈವ ಪದ್ಧತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಆನಂದ ಮಂಥೇಜಿಯವರು ಬೆಂಗಳೂರು ಸಹಿತ ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ ಆದರೂ ಸಹಿತ ಸಹಿತ ಇದನ್ನು ಪ್ರಧಾಕಾರವಾಗಿ ನಾವು ಹೋರಾಟ ಮಾಡಿದ್ದೀವಿ ಅಂದರೆ ಜಾತಿ ಗಣತಿ ಆಧಾರ ಆಗಬೇಕು ಮತ್ತು ಜಾತಿ ಮೀಸಲಾತಿ ಶೀಘ್ರವೇ ಬಂದಿದ್ದಾದರೆ ಕೆಲವು ವರ್ಗದ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಮುಂಬರುವ ದಿನಗಳಲ್ಲಿ ಇವತ್ತೇನು ನಮ್ಮ ದಲಿತ ಬಾಂಧವರು ಅಥವಾ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳನ್ನು ಕಲಿತು ಕೂತಿದಾರಲ್ಲ ಅವರಿಗೆಲ್ಲ ನಿರ್ದೇಶಿಸಿ ಸಿಗಬೇಕಾದ ಇವೆಲ್ಲ ನೀವು ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅದನ್ನು ಪ್ರವರ್ಗಗಳನ್ನು ಎಷ್ಟೆಷ್ಟು ಮೀಸಲಾತಿ ಯಾವ ಶೇಕಡ ಎಲ್ಲೆಲ್ಲಿ ಏನಿದೆ ಇವತ್ತು ಜಗನ್ಮೋಹನ ಒಂದು ಯೋಜನೆಯಾಗಿ ವರದಿಯಾಗಿರ್ಬೋದು ಅಥವಾ ನ್ಯಾಯಮೂರ್ತಿ ಸದಾಶಿವರ ವರದಿಯಾಗಿರ್ಬೋದು ಕೂಲಂಕುಷವಾಗಿ ಪರಿಶೀಲಿಸಿ ಅದನ್ನು ಕೂಡಲೇ ಜಾರಿಗೆ ಬಂದದ್ದಾದ್ರೆ ನಮ್ಮ ಜನತೆ ಇವತ್ತು ಎಚ್ಚೆತ್ಕೊಳ್ತದ ಯಾರು ಅದರ ಪರವಾಗಿ ಹೋರಾಟ ಮಾಡ್ತಾರೆ ಅವರಿಗೆಲ್ಲ ಸಿಗಲಿ ಇವತ್ತು ಮೂವತ್ತು ದಶಕಗಳಿಂದ ಇವತ್ತು ನಾವು ಅನೇಕ ಹೋರಾಟಗಳನ್ನು ಮಾಡ್ಕೋತು ಬಂದಿದ್ದು ಅದು ಇನ್ನೂ ಜಾರಿಯಾಗಿಲ್ಲ ಕೂಡಲೇ ಸರ್ಕಾರ ಅದನ್ನು ಎಚ್ಚೆತ್ಕೊಂಡು ಕಣ್ತರೋದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥ ವ್ಯವಸ್ಥೆ ಇರಬಾರ್ದು ಕೂಡಲೇ ಅದನ್ನು ಪರಿಶೀಲಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಬೇಕು ಒಳ ಮೀಸಲಾತಿಯನ್ನು ಕೂಡಲೇ ಜಾರಿಗೆ ತಂದಿದ್ದೆ ಅದರ ಒಳ್ಳೆಯದಾಗ್ತದೆ ಮತ್ತು ಬರ್ತಕ್ಕಂಥ ಜನಮಾನಗಳಲ್ಲಿ ನೌಕರಿ ಸಿಗ್ತದೆ ಇವತ್ತು ನೌಕರ ವರ್ಗದವರ ಒಂದು ಯೋಜನೆಯೇ ಬೇರೆ ಇರ್ತದೆ ಅವರದೇ ಆದಂಥ ಒಂದು ಸೀಮಿತವಾದಂತಹ ಒಂದು ಅವಧಿ ಇರ್ತದೆ ಆದರೆ ಇವತ್ತು ಬಡ ಜನರಿಗೆ ಬಡ ಮಕ್ಕಳಿಗೆ ಅದನ್ನು ಏರಲಿಕ್ಕೆ ಬಸ್ಗಳನ್ನು ಕಂಡೀಷನ್ ಆಗೋದು ಟೂ ಟೈ ಒಂದು ಟೈ ಕೊಡೋದಾಗಲಿ ಅಥವಾ ಶೂಸ್ ಕೊಡೋದಾಗಲಿ ಬಟ್ಟೆ ಕೊಡೋದಾಗಲಿ ಇದೆ ಅದಕ್ಕೆ ಜಾತಿ ಗಣತಿಯನ್ನು ನಾವು ಪುನರ್ ಪರಿಶೀಲಿಸಿ ಅದನ್ನು ಅನುಸಾರವಾಗಿ ಜಾತಿಗೆ ಅನುಸಾರವಾಗಿ ಜನಗಣತಿ ಎಷ್ಟು ಮಾಡಬೇಕು ಸೆನ್ಸಸ್ ಯಾಕಂದ್ರೆ ಒಂದು ಹದಿನೆಂಟುನೂರ ಐವತ್ತೇಳರಲ್ಲಿ ಇದು ಜನಗಣತಿ ಜಾರಿಗೆ ಬಂದದ ಬ್ರಿಟಿಷ್ ಕಾಲದಿಂದಲೂ ಅದಕ್ಕೆ ಇವತ್ತು ನಾವು ಆ ಲಾರ್ಡ್ ಮೆಕಾಲಿ ಅಂತಹ ಒಂದು ಏನು ಎಜುಕೇಷನ್ನ ತಂದರು ಲಾರ್ಡ್ ಹಾರ್ಡಿಂಜ್ ಆಗಲಿ ಆಕ್ಲೆಂಡ್ ಆಗಲಿ ಅಂಥ ಒಂದು ಪದ್ಧತಿ ಅವತ್ತು ಕಲೀಲಿಕ್ಕೆ ಅವಕಾಶ ಕೊಟ್ಟರು ಬಾಬಾ ಸಾಹೇಬರು ಅಂಥ ಒಂದು ಕಾಲಘಟ್ಟದಲ್ಲಿ ಯಾರೂ ಕಲಿಲಾರ್ದಂಥ ಒಂದು ಪದವಿಗಳನ್ನು ಪಡೆದಿದ್ದಾರೆ ಅವರು ಪಡವಾರಂಥ ಕಷ್ಟಪಟ್ಟಿದ್ದಾರೆ ನನ್ನ ಜನ ಇವತ್ತು ಎಚ್ಚೆತ್ತುಕೊಂಡಿದ್ದಾದ್ರೆ ಇಡೀ ಸಂವಿಧಾನವೇ ನಮ್ಮದಾಗ್ತದೆ ಆ ಸಂವಿಧಾನ ಅಡಿಯಲ್ಲಿ ಎಲ್ಲ ಸರ್ಕಾರಗಳು ನಡೀಬೇಕು ಎಲ್ಲ ಕಾನೂನುಗಳು ನಡೀಬೇಕು ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ನಡೆದರೆ ಮಾತ್ರ ಈ ಜಗತ್ತು ಒಂದು ಮಾದರಿ ಅದಕ್ಕೆ ಅವರ ಬರಾಕ ಹೋವನ್ನು ಹೇಳಿದ್ದಾರೆ ವರ್ಲ್ಡ್ ನಾಲೆಜ್ ಡೇ ಹದಿನಾಲ್ಕು ತಾರೀಕಿಗೆ ಎಂಥ ಒಂದು ಮಹನೀಯ ಒಂದು ಕೊಡುಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂದರೆ ಸೂರ್ಯಚಂದ್ರ ಇರುವವರಿಗೂ ನಾವು ಅವರ ಹೋರಾಟಗಳನ್ನು ಹಾಕುತ್ತಾ ಅವರ ಸಮಬಲವಾಗಿ ಅವರ ಜೊತೆಯಾಗಿ ನಾವು ಕೈ ಜೋಡಿಸಿದ್ರೆ ನಮ್ಮ ಜಾತಿ ಜನಾಂಗದವರು ಒಳ್ಳೆಯದಾಗ್ತದೆ ಎಲ್ಲ ಇವತ್ತು ಓಬಿಸಿ ಮೈನಾರಿಟೀಸ್ ಇರಬಹುದು ಇವತ್ತು ಬಿಹಾರದಲ್ಲಿ ಆಗ್ತಕ್ಕಂಥ ಘಟನೆಗಳಾಗಬಾರ್ದು ಇವೆಲ್ಲ ಅನೇಕ ಸನಾತನ ನಡೆದಿದೆ ಅವೆಲ್ಲ ನಾವು ಬದಿಗಿಟ್ಟಕ್ಕೂ ನಮ್ಮ ಬೌದ್ಧ ಧರ್ಮ ಅಥವಾ ಹಿಂದೂ ಧರ್ಮ ಅಂತ ಹೇಳ್ತಾ ಇದ್ದೀವಿ ಅಲ್ಲಿ ಶೋಷಣೆ ನಿರ್ಣಾಮ ಆಗಬೇಕು ಅಂತ ಹೇಳಿ ಇವತ್ತೇನು ಎಲ್ಲ ಸಂಘಟನೆಗಳು ಕೂಡಿಕೊಂಡು ಮಾಡಿದೆಯಾದರೆ ಮುಂಬರುವ ದಿನಗಳಲ್ಲಿ ಬಿಹಾರದಲ್ಲಿ ನಡೀತಕ್ಕಂತಹ ಏನು ಇವು ಹೋರಾಟಗಳನ್ನು ಹೋಗಿ ಅದು ತಲುಪಿದ್ದೆ ಆದರೆ ಅದೆಲ್ಲ ನಿಗಾಮಗೊಳ್ತದೆ ಮತ್ತು ಬುದ್ಧ ಇವತ್ತು ಬೇರೆ ದೇಶದಲ್ಲಿ ನಮ್ಮ ದೇಶದಲ್ಲಿ ಹುಟ್ಟಿದ್ದು ನಮ್ಮ ದೇಶದಲ್ಲಿ ಬೆಳೀತಾ ಇದೆ ಇವತ್ತು ಜಪಾನ್ ಮಲೇಷ್ಯಾ ಇಂಡೋನೇಷ್ಯಾದಲ್ಲಿ ಅನೇಕ ರಾಷ್ಟ್ರಗಳು ಜಾವಾ ಸುಮಾತ್ರಾ ಇವುಗಳಲ್ಲಿ ಸತ್ತ ಬೆಳೀತದೆ ಅದಕ್ಕೆ ಶಾಂತಿ ರಾಷ್ಟ್ರ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಅಧ್ಯಯನ ಮಾಡಿ ಅದಕ್ಕೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ ಅದಕ್ಕೆಲ್ಲ ಒಕ್ಕೂರಿಲ್ ನಾವು ಒಂದೇ ಒಂದು ಕೂಗು ಅಂತಂದ್ರೆ ಇವೆಲ್ಲ ನಮ್ಮ ಏನು ಬೇಡಿಕೆಗಳದೆಲ್ಲ ಕೂಡಲೇ ಜಾರಿಯಾಗಬೇಕು ಮೊದಲೇ ಜಾತಿ ಗಣತಿ ಆಗಬೇಕು ಆಮೇಲೆ ಶಿಕ್ಷಣ ನೀತಿ ಬಡವರ ಪಾಲಾಗಬೇಕು ಆಮೇಲೆ ಇವೆಲ್ಲ ಮೊಳಮೀಸಲಾತಿ ಜಾರಿ ಬರಬೇಕಂತ ಹೇಳಿ ಇವತ್ತು ಈ ಪ್ರಥಮ ಮಹಾಪರಿನಿರ್ವಾಣಿಗಳು ಸಾಹೇಬ್ರ ಅನೇಕ ಹೋರಾಟವನ್ನು ಮಾಡಿದ್ದಾರೆ ಕೆ ಶಿವರಾಮ ಕಾಲದಲ್ಲಿ ಅವರ ಅನೇಕ ನಿರ್ಗತಿಕರಿಗೆ ಎಲ್ಲ ಒಳ್ಳೊಳ್ಳೆ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ ಇಂಥ ಒಂದು ಅಧ್ಯಕ್ಷರದು ಕಳಕಳಿ ಇತ್ತು ನಮ್ಮ ಸುನೀಲ್ ಅವರ ಅಧ್ಯಕ್ಷ ಏನು ಹೊಸಳ ಭಾಳ ಮುತುವರ್ಜಿ ವಹಿಸಿ ಇವತ್ತೆಲ್ಲ ಇಂಥ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಛಲವಾದಿ ಸಭಾ ಮಹಾಸಭಾದ ಪರವಾಗಿ ಅವರಿಗೆ ತುಂಬು ಹೃದಯ ನಿಮ್ನ ಸಲ್ಲಿಸಿ ವೇದಿಕೆ ಮೇಲೆ ಇಂಥ ಗಣ್ಯಮಾನ್ಯರಿಗೆ ವಂದಿಸಿ ನಾನು ನುಡಿನ ಮುಗಿ ವಿಧಾನ ಹೇಳ್ತಾ ಇದ್ದೀನಿ ಜೈ ಭೀಮ್ ಜೈ ಮಹಾಪು ವಿಜಯಪುರ ನಗರದ ಸರ್ಕಾರಿ ನೌಕರ ಭವನದಲ್ಲಿ ಛಲವಾದಿ ಮಹಾಸಭಾದ ಸಭೆಯಲ್ಲಿ ಭಾಗವಹಿಸಿದ್ವಿ ಈ ಸಭೆ ಮುಖ್ಯ ಉದ್ದೇಶ ಬುದ್ಧ ವಿಹಾರದ ಇವತ್ತು ಏನು ಬ್ರಾಹ್ಮಣ ಶಾಹಿಗಳನ್ನು ತಗೊಂಬಂದು ಇವತ್ತು ಬುದ್ಧ ವಿಹಾರ ನಿರ್ಮಾಣ ಸಮಿತಿಯಲ್ಲಿ ಹಾಕಿದ್ದಾರೆ ಅದರ ಬಗ್ಗೆ ಹೋರಾಟದ ಕುರಿತು ರೂಪುರೇಷೆಗಳನ್ನು ಮತ್ತು ಈಗ ಒಳಮೀಸಲಾತಿಯಂತಹ ದೊಡ್ಡ ವಿಷಮ ಪರಿಸ್ಥಿತಿಯೊಳಗೆ ಇವತ್ತು ನಾವು ಏನು ಬಳಗಿ ಇವತ್ತು ನಾವು ಒಳಗೊಂಡಿದ್ದೀವಿ ಅದರ ಬಗ್ಗೆ ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನು ಇವತ್ತು ನಾವೆಲ್ಲರೂ ಕೂಡ ಕಲೋದೃಶ್ಯವಾಗಿ ಪರಿಶೀಲಿಸಿ ಹಾಗೂ ಚರ್ಚೆ ಮಾಡಿ ಮುಂದೆ ಎಲ್ಲ ವಿಜಯಪುರದಲ್ಲಿ ಇರ್ತಕ್ಕಂಥ ದಲಿತ ಸಂಘಟನೆಗಳು ವಿವಿಧ ಜನಪರ ಸಂಘಟನೆಗಳು ಒಳಗೊಂಡು ಇವತ್ತು ನಾವು ಮುಂದೆ ಹೋರಾಟದ ರೂಪುರೇಷೆಗಳನ್ನು ಸ ನಿಗದಿಪಡಿಸೋ ಸಲುವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎರಡು ವಿಷಯಗಳನ್ನು ಇಟ್ಕೊಂಡು ದೊಡ್ಡ ಮಟ್ಟದ ಹೋರಾಟ ರೂಪಿಸೋದಕ್ಕೆ ನಾವೆಲ್ಲರೂ ಕೂಡ ಈ ಕಟಿಬದ್ಧರಾಗಿ ನಿಂತಿದ್ದೀವಿ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಯವರು ಕೂಡ ಈ ಚಲವಾದಿ ಮಹಾಸಭಾದ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ನಾವು ಇದ್ದೀವಿ